ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿ ಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನುಮಃ. ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಆಚಾರ್ಯರು ಅಪ್ಪಣೆ ಕೊಡಿಸಿದ್ದಾರೆ. ಆಚಾರ್ಯರು ಅಂದ್ರೆ ಶಂಕರಾಚಾರ್ಯರು. ನಾವು ಅವರನ್ನ ಆಚಾರ್ಯಂ ಪರಮಾಚಾರ್ಯಂ ಶಂಕರಂ ಲೋಕಶಂಕರಂ ಅಂತ ಆರಾಧಿಸ್ತೇವೆ ಇವತ್ತು. ಆ ಪರಂಪರೆಯವರೆಲ್ಲ ವೇದವ್ಯಾಸರನ್ನ ವಿಷ್ಣು ಸ್ವರೂಪ ಅಂತ ತಿಳ್ಕೊಂಡು ಆರಾಧನೆ ಮಾಡ್ತಾರೆ. ನೀವೆಲ್ಲ ಪ್ರಸಿದ್ಧವಾದ ಮಾತು, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ಸೃಷ್ಟಿ ಸ್ಥಿತಿ ಲಯ ಮೂರು ಅವಸ್ಥೆಗಳು, ಅದಕ್ಕೆ ಇವ್ರಿ ಮೂರು ಜನ ಯಜಮಾನರು. ಅಂದ್ರೆ ಈ ಮೂರೂ ತತ್ವ ಒಂದು ಕಡೆ ಸೇರಿದ್ರೆ ಅದು ಗುರು ಆಗ್ತದೆ ಅಂತ. ಸೃಷ್ಟಿ ಕಾಣ್ತದೆ, ಸ್ಥಿತಿಯೂ ಕಾಣ್ತದೆ, ಲಯವೂ ಕಾಣ್ತದೆ. ಅವ್ರು ಹೇಳಿದ್ರಲ್ಲ ಆಗ, ಯಾವುದನ್ನ ರಾಜಸ, ಒಂದು ತಾಮಸ, ಒಂದು ಸಾತ್ವಿಕ, ಇದೇ ಇರುವುದು ಇಲ್ಲೂನು. ರಾಜಸ ಇಲ್ಲದೆ ಇದ್ರಲ್ಲಿ ಹುಟ್ಲಿಕ್ಕೆ ಹೆಂಗ್ ಸಾಧ್ಯ? ಬ್ರಹ್ಮ ಬ್ರಹ್ಮ ಅಂದ್ರೆ ಹಾಗೆ, ಬರೀ ಪುರಾಣದ ಚತುರ್ಮುಖ ಅನ್ನುವ ಅರ್ಥದಲ್ಲಿ ಏನು ಅಲ್ಲ ಅದು. ಗುರು ಅಂದ್ರೆ ದೊಡ್ಡದು ಅಂತಲೇ ಅರ್ಥ. ಅದು ಲಘು ಅಲ್ಲವೇ ಅಲ್ಲ, ಅದು ಗುರು. ಅದಕ್ಕಿಂತ ದೊಡ್ಡದು ಇಲ್ಲ, ಅದಕ್ಕಿಂತ ಸಣ್ಣದು ಇಲ್ಲ. ಯಾಕೆಂದ್ರೆ ಸಣ್ಣದ್ರ ಸ್ವರೂಪವೂ ಅದೇ ಇರಬೇಕಲ್ಲ, ಆದ್ರಿಂದ ಆತ್ಯಂತಿಕವಾದ ಸ್ವರೂಪ ಗುರು ಅಂತಂದು. ಇದು ಇಷ್ಟು ವಿಸ್ತಾರವಾದ ವಿಷಯ. ಇವತ್ತು ಗುರು ಪೂರ್ಣಿಮೆ ಅಂತ. ಪೂರ್ಣಿಮಾ ಅಂದ್ರೆ ಪೂರ್ಣ, ಚಂದ್ರ ಪೂರ್ಣವಾಗಿ ವ್ಯಕ್ತವಾಗುವುದಲ್ವಾ? ಗುರುವಿನಲ್ಲಿ ಇರುವುದು ಈ ಪೂರ್ಣತೆ ಅಂತ. ಗುರು ಸರ್ವವ್ಯಾಪಿ. ಗುರುವನ್ನು ದೇವರನ್ನು ನೀವು ಬೇರೆ ಅಂತ ತಿಳ್ಕೊಳ್ಬಾರದು ಅಂತ ಶಾಸ್ತ್ರ ಹೇಳ್ತದೆ. ಇದ ಅರ್ಥ ಆದ್ರೆ ಮತ್ತಿನ್ನಂಥದ್ದು ಬೇಡ. ಎಂಥದ್ದು? ಗುರು ಮತ್ತು ದೇವರು ಅದು ಎರಡು ಬೇರೆ ಅಂತ ತಿಳ್ಕೊಳ್ಬೇಡಿ ಅಂತ. ಈಗ ನಾವು ಹಿಂದೂಗಳು ಎಷ್ಟೆಲ್ಲ ದೇವರನ್ನು ಪೂಜಿಸ್ತೇವೆ, ಹೌದಾ? ಕೆಲವರು ನಮ್ಮನ್ನು ಟೀಕೆ ಮಾಡುವುದೇ ಅದಕ್ಕೆ, ಇಷ್ಟೆಲ್ಲ ಪೂಜೆ ಮಾಡ್ತಾರಲ್ಲ ಇವರು ಈ ನಮೂನೆ ಅಲ್ಲ ಅಂತ. ಆದ್ರೆ ವ್ಯವಹಾರ ಜ್ಞಾನ ಇದ್ದವರಿಗೆ ಗೊತ್ತಾಗ್ತದೆ. ನಮ್ಮ ತಾಯಿ ನಮ್ಮ ಅಪ್ಪನಿಗೆ ಹೆಂಡತಿಯಾಗಿ, ನಮಗೆ ತಾಯಿಯಾಗಿ, ಅವರ ಅಕ್ಕ ತಂಗಿಯರಿಗೆ ಸೋದರಿಯಾಗಿ, ನೋಡಿ ಎಷ್ಟು ಪಾತ್ರ ಉಂಟು ಅವಳದು. ಒಂದೊಂದ್ಸಲ ಅವಳೇ ಕಾಳಿಯಾಗುವುದು ಕಾಣ್ತದೆ ನಮ್ಗೆ, ಕಾಣುದಿಲ್ವಾ? ಮಹಾಕಾಳಿಯಾಗಿ, ಮಹಾಲಕ್ಷ್ಮಿಯಾಗಿ, ಮಹಾಸರಸ್ವತಿಯಾಗಿ ಅವಳು ಕಾಣ್ತಾಳೆ ಪ್ರತ್ಯಕ್ಷ. ನೋಡ್ಬೇಕು ನೀವು, ನೋಡದೇ ಇದ್ರೆ ಯಾವುದು ಕಾಣುವುದಿಲ್ಲ. ನೋಡದೇ ಇದ್ದವರಿಗೆ ಏನ್ ಕಾಣ್ತದೆ? ಪ್ರತಿಯೊಂದು ಕಂಡ್ರೆ ಕಾಣ್ತದೆ, ಕಾಣಬೇಕು ಅಂತ, ಕಾಣಿಸೋ ಗುರು ಅಂತ.
ಅವ ತೋರಿಸುವವನು, ಜಗತ್ತಿಗೆ ಬೆಳಕು ತೋರಿಸುವವನು. ಅವನು ಎಷ್ಟು ಕರುಣಾ ಹೃದಯ ಅಂದ್ರೆ ನಮ್ಮ ತಾಯಿನೇ, ಅವಳಿಗಿಂತ ಕರುಣೆ ಮತ್ತೊಂದು ಪ್ರಪಂಚದಲ್ಲಿ ಇಲ್ಲ, ಮತ್ತೊಂದು ಮೂರ್ತಿ. ಗುರುವೂ ಹಾಗೇನೆ. ನೀವು ನನಗೆ ಗುರು ಬೇಕು ಅಂತ ಹೇಳಿ ಒಂದು ಹೆಜ್ಜೆ ಮುಂದಿಟ್ರೆ ನಾಲ್ಕು ಹೆಜ್ಜೆ ಓಡಿ ಬಂದು ಹಿಡ್ಕೊಳ್ಳುವವ ತಾಯಿ ಹಾಗೆ ಅಲ್ವಾ? ಮಗು ಒಂದ್ ಹೆಜ್ಜೆ ಕಿತ್ತಾಕಿದ್ರೆ ಸಾಕು, ಎಷ್ಟು ಆನಂದದಿಂದ ಬಂದು ಓಡಿ ಹಿಡ್ಕೊಳ್ತದದು. ನಾವು ಇದಕ್ಕೆ ಸಿದ್ಧರಾಗಬೇಕಾಗ್ತದೆ. ಇದು ಸುಮ್ಮನೆ ಬರುವುದಿಲ್ಲ ಇದೆಲ್ಲ. ಗುರುಕೃಪೆ ಅನ್ನೋದಿದೆಯಲ್ಲ, ಅದು ಜನ್ಮಾಂತರದ ಪುಣ್ಯದಿಂದಲೂ ಬರ್ತದೆ, ಎರಡು ಮಾತೇ ಇಲ್ಲ. ಅದರಿಂದ ಈ ಹೊತ್ತು ವ್ಯಾಸ ಪೂರ್ಣಿಮೆ, ವ್ಯಾಸರ ಬಗ್ಗೆ ನಾನು ಏನು ಮಾತಾಡ್ಲಿ, ಎಷ್ಟು ಮಾತಾಡ್ಲಿ. ಈ ಭಾರತದ ಮಹಾಕಾವ್ಯ ಮಹಾಭಾರತ ಅದನ್ನ ರಚನೆ ಮಾಡಿದ್ರು ಅಂತ. ಅದರ ರಚನೆ ಮಾಡುವಾಗ ಬರ್ದವ ಗಣಪತಿ ಅಂತ, ಬ್ರಹ್ಮಣಸ್ಪತಿ ಗಣಪತಿ, ಅವನು ಗುರುವೇ ನೋಡಿ ಮಜಾ ಅಂದ್ರೆ ಅವಂದೇ ಇನ್ನೊಂದು ರೂಪ ಅದು. ಆದ್ರೆ ಇಲ್ಲಿ ಇರುವುದು ಯಥಾರ್ಥಕ್ಕೆ ಈ ಪ್ರಪಂಚದಲ್ಲಿ ಏಕಪಾತ್ರ ಅಭಿನಯವೇ. ಅವನೇ ಅದೆಲ್ಲ ಆಗಿ ದುರ್ಗಾ ಸಪ್ತಶತಿಯಲ್ಲಿ ಬರ್ತದಲ್ಲ, ನಾನು ಒಬ್ಬಳೇ ಇರುವುದು ಜಗತ್ತಿನಲ್ಲಿ ಅಂತ ಹೇಳೋಡು. ನಾನು ಬೇಕಾದ್ರೆ ನಾನು ಎರಡಾಗ್ತೇನೆ, ಮೂರಾಗ್ತೇನೆ, ನಾಲ್ಕಾಗ್ತೇನೆ ಅಂತ ಹೇಳ್ತಾಳವಳು, ಹೇಳಿದ್ದಾಳೆ. ಅಂದ್ರೆ ಏಕಂ ಸತ್ ವಿಪ್ರ ಬಹುಧಾ ವದಂತಿ, ಇರುವುದು ಒಂದೇ ತತ್ವ, ಅದು ಗುರುತತ್ವ, ಅದು ದೇವತತ್ವ, ಅದೇನೆ ಅದು ಅಷ್ಟು ಬೃಹತ್, ಎಲ್ಲವುದರಲ್ಲೂ ಈ ಶಕ್ತಿ ಉಂಟು. ಅರಿವು ಅನ್ನೋದು ಯಾರಿಗಿಲ್ಲ, ನಿಮ್ಮಲ್ಲಿ ಎಲ್ಲರಿಗೂ ಇದೆ. ತನ್ನ ಅರಿವೇ ತನಗೆ ಗುರು, ತನ್ನ ಅರಿವೇ ಅಲ್ಲ. ಕೆಲವರು ಹಾಗೆ ಭಾವಿಸ್ತಾರೆ ಬಿಡಿ, ತನ್ನ ಅರಿವೇ ತನಗೆ ಗುರು ಅಂತ. ತನ್ನ ಅರಿವು, ತಾನು ಯಾರು ಅಂತ ತಿಳ್ಕೊಳ್ಳುದುಂಟಲ್ಲ, ಅದು ಗುರು ಶಕ್ತಿ. ಅಲ್ಲಿ ಪ್ರಭಾವ ಇರುವುದು ಗುರುದು. ನಾನ್ ಯಾರು ಅಂತ ನಮಗೆ ಗೊತ್ತಿಲ್ಲ ಯಾರಿಗೂ. ನಾವು ಯಾರು ಅಂತ ಕೇಳಿದ್ರೆ ನಮ್ಮ ಹೆಸರು ಹೇಳಿ ನಮಗೆ ಬ್ರಹ್ಮೂರಾಯ್ತು, ಮತ್ತೊಂದು ಆಯ್ತು, ಇನ್ನೊಂದು ಆಯ್ತು ಹೇಳ್ತೇವೆ ನಾವು. ಹೌದಾ? ನಾವು ಅದ ನಾನು ಗೋಪಾಲ ಅಂತ ಹೇಳಿದ್ರೆ ನಾನು ಗೋಪಾಲನ? ಆದ್ರೆ ಹೇಳ್ತೇವೆ, ಒಂದು ಹೆಸರು ಇಟ್ಟಿದ್ದಾರೆ ಅಷ್ಟೇನೆ. ನಿಜವಾದ ನಾನು ಯಾರು? ನಾನೊಂದು ಪ್ರೊಫೆಸರು, ನಾನೊಬ್ಬ ಇಂಜಿನಿಯರು, ನಾನು ಎಂಥದೋ ಒಂದು, ಇದು ಯಾವುದೂ ಅಲ್ಲ. ನಾನು ಅನ್ನೋದೇನು ತಿಳ್ಕೊಳ್ಬೇಕಲ್ಲ. ಈ ಅರಿವು ಮೂಡಿಸುವವನು ಗುರು. ಅಂದ್ರೆ ಗುರುವಿನ ಲೆವೆಲ್ಗಳನ್ನು ನೋಡಿ, ಎಲ್ಲ ಲೆವೆಲ್ನಲ್ಲೂ ಅವನೇ ಇರುವುದು. ದಯ ಎಷ್ಟು ಜನರಿಗೆ ಗುರು ಆಗ್ಲಿಲ್ಲ, ಮಸಾಜ್ ಹೇಳಿಕೊಡುವಾಗ, ಹಾಲು ಕರೆಯುವಾಗ, ಹೌದಾ? ಅವನ ನಂತರ ಬಂದವರಿಗೆಲ್ಲ ಅವನೇ ತಾನೇ ಗುರು ಅಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಹಣ ಮಾತ್ರ ಹೇಳ್ಕೊಡು ಅಂತ ಗುರುವನ್ನ ಹಾಕಿ ಕರೀರಿ, ಅಡ್ಡಿಲ್ಲ. ಈ ಗುರುತ್ವ ಅನ್ನೋದು ಎಷ್ಟು ವಿಸ್ತಾರವಾದದ್ದು ಅಂತ. ಅದಕ್ಕೇನೆ ನಮ್ಮವ್ರು ಹೇಳ್ತಾ, ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಒಂದು ವರ್ಣ, ಸಣ್ಣ ಮಕ್ಕಳು ನಮ್ಗೆ ಗುರು ಆಗ್ತಾರೆ ಎಷ್ಟೋ ಸಲ. ಗುರು ಅಂದ್ರೆ ದೊಡ್ಡವ ಅಂತ ಅನ್ನೋದ್ರ ಜೊತೆಗೆ ಸಣ್ಣ ಮಕ್ಕಳಲ್ಲೂ ದೊಡ್ಡತನ ಇರ್ತದೆ ನೋಡಿ. ಕಲಿಯೋದು ಎಲ್ಲಿಲ್ಲ. ಈ ಯೂನಿವರ್ಸಿಟಿ ಬಹಳ ದೊಡ್ಡದಿದು, ಎಲ್ಲದನ್ನು ಕಲಿಬೇಕಾದದ್ದೇ ಇಲ್ಲಿ. ನಿರಂತರವಾದ ಓದು, ನಿರಂತರವಾದ ಅಧ್ಯಯನ ನಡೀತಾ ಇರ್ತದೆ ಇಲ್ಲಿ. ಹಾಗಾಗಿ ಗುರುವನ್ನ ಉಪಾಸನೆ ಮಾಡುವ ವಿಧಾನವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನೀವು ಯಾವುದನ್ನೇ ಮಾಡಿ ಮೊದಲು ಸ್ಮರಣೆ ಮಾಡಬೇಕಾದದ್ದು ಗುರುವಿನದೇ. ದೇವರಿಗೆ ಪ್ರೀತಿ ಆಗುವುದು ಅದೇ. ಇದು ನೋಡಿ ರಹಸ್ಯ, ಯಾಕೆಂದ್ರೆ ಅದೇ ದೇವರು. ಗುರು ಸ್ಮರಣೆ ಇಲ್ಲದೆ ಯಾವುದು ಮುಂದೆ ಹೋಗುದಿಲ್ಲ. ಸೊ ಹಾಗಾಗಿ ಇಡೀ ನಮ್ಮ ಭಾರತ ಪರಂಪರೆಯಲ್ಲಿ ಗುರುವಿನ ಆರಾಧನೆ ಅನ್ನೋದು ಬಹಳ ಮುಖ್ಯ. ಸ್ಕೂಲು ಕಾಲೇಜುಗಳಲ್ಲಿ ಕಲಿಸುವವರು ಗುರುವೇ ಅಲ್ಲ ಅಂತಲ್ಲ, ಲೌಕಿಕ ವಿದ್ಯೆಗಳನ್ನು ಹೇಳ್ಕೊಡುವವರು ಅವರು ಅಷ್ಟೇ. ಜೀವನ ಅಂದ್ರೆ ಅಷ್ಟೇ ಅಲ್ಲ, ಬರೀ ಉಂಡು ತಿಂದು ಮಲಗಿ ಶ್ವಾಸ ಎಳ್ಕೊಂಡು ಹೋಗುದು ಜೀವನ ಅಂತ ತಿಳ್ಕೊಂಡ್ರೆ ಅದು ಬೇರೆ ವಿಷಯ. ನಾನು ಆಗಲೇ ಹೇಳಿದ್ನಲ್ಲ, ನನ್ನನ್ನು ಏನು ಅಂತ ತಿಳ್ಕೊಳ್ಳೋದಿದೆಯಲ್ಲ, ನಾನು ಯಾರು, ಇದು ಆಧ್ಯಾತ್ಮದ ಮೊದಲನೆಯ ಪಾಠವೂ ಹೌದು. ಇದೇನೆ ನಾನು ಯಾರು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಯಾರು ಅಂತ ಹುಡುಕಬೇಕು. ಅದಕ್ಕೆ ಗುರು ಪ್ರೇರಣೆ ಬೇಕು, ಗುರು ಆಶೀರ್ವಾದ ಬೇಕು. ಸೊ ವರ್ತಮಾನ ಕಾಲದಲ್ಲಿ ಅಂದ್ರೆ ಈಗ ಅಟ್ ಪ್ರೆಸೆಂಟ್ ನೀವು ಸಸ್ಯ ಸಂಜೀವಿನಿಯಲ್ಲಿದ್ದೀರಿ. ಈ ಸಸ್ಯ ಸಂಜೀವಿನಿ ಅನ್ನೋದು ಈಗೆಲ್ಲ ನಮಗೆ ಬಹಳ ಚಂದ ಕಾಣ್ತದೆ. ಹಸಿರು, ತುಂಬಾ ಹಸಿರು ಕಾಣ್ತದೆ, ಎಷ್ಟೆಲ್ಲ ಹಸುಗಳು ಕಾಣ್ತವೆ, ಓಡಾಡಿಕೊಂಡು ಇರುವ ಜೀವಗಳು ಎಷ್ಟೆಲ್ಲ ಇವೆ ಇಲ್ಲಿ. ಒಂದು ಕಾಲ ಹೇಗಿತ್ತು ಇಲ್ಲಿ, ಒಂದು ಗೊಂಡಾರಣ್ಯ ಇದು. ಆ ಗೊಂಡಾರಣ್ಯದಲ್ಲಿ ಇಂಥದ್ದೊಂದು ಸೃಷ್ಟಿ ಆಗ್ಬೇಕಾದ್ರೆ ಇಲ್ಲಿ ತಪಸ್ವಿಗಳಾಗಿ ಹೋಗಿದ್ದಾರೆ ಅಂತ ಲೆಕ್ಕ. ನೀವು ದೇವರಾತ್ರ ಬಗ್ಗೆ ಕೇಳಿರ್ಬಹುದು, ಇಲ್ಲಿ ಬಂದ ಮೇಲಾದ್ರೂ ಸ್ವಲ್ಪ ಕಥೆ ಕೇಳಿರ್ಬಹುದು. ಮಂತ್ರದ್ರಷ್ಟಾರರು ಅಂದ್ರೆ ನಿಮಗೆ ಅರ್ಥ ಆಗುದಿಲ್ಲ, ನನಗೆ ಗೊತ್ತುಂಟದು. ಎಂತ ತಿಳಿತದೆ ಮಂತ್ರದ್ರಷ್ಟಾರರು ಅಂತಂದ್ರೆ? ಎಂಥದ್ದು ಮಂತ್ರ ಅಂದ್ರೆ ಎಂಥದ್ದು ಅಂತಾರೆ ಬಹಳ ಜನರಿಗೆ ಗೊತ್ತಿಲ್ಲ. ಮಂತ್ರ ಅಂದ್ರೆ ಅದು ಭಟ್ರು ಹೇಳುದು ಅಂತ, ಅದಕ್ಕೂ ಹೆಚ್ಚಿ ಅಂತ ಗೊತ್ತುಂಟು, ತಿಳ್ಕೊಳ್ಳೋದು ಇಲ್ಲ. ಇಡೀ ನಮ್ಮ ದೇಶದ ಚರಿತ್ರೆ ಅಥವಾ ಸ್ವರೂಪ ಇರುವುದು ನಾಲ್ಕು ವೇದಗಳಲ್ಲಿ, ವೇದ ಮಂತ್ರಗಳು ಅಂತ. ಆ ವೇದ ಮಂತ್ರಗಳು ನಿರ್ದಿಷ್ಟವಾಗಿ ಇವೆ, ಹೀಗೆ ಹೀಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ. ಇಷ್ಟು ಮಂತ್ರಗಳು ಇರುವಾಗಲೂ ಈ ಪುಣ್ಯಾತ್ಮರಿಗೆ, ಅಂದ್ರೆ ಈ ಮನೆತನದ ಹಿರಿಯರವರು ಅನುಷ್ಠಾನ ಮಾಡ್ತಾ ಮಾಡ್ತಾ ಇದ್ದಾಗೆ ಅವರ ಬಾಯಿಂದ ಮಂತ್ರಗಳು ಬಂತಂತೆ. ಋಗ್ವೇದ ಯಜುರ್ವೇದದಲ್ಲಿ ಇದ್ದದ್ದಲ್ಲ, ಆದ್ರೆ ಋಗ್ವೇದದ ಮಂತ್ರಗಳನ್ನು ಕೇಳಿದ ಹಾಗೆ ಆಗ್ತದೆ. ಅದನ್ನು ಬರ್ಕೊಳ್ಳಿಕ್ಕೂ ಮತ್ತೊಬ್ರು ಇದ್ರು ಜೊತೆಗೆ, ಅದನ್ನು ಬರೆದ್ರು ಅವರು. ನೋಡಿ, ಇದು ಎಷ್ಟು ಅದ್ಭುತ ಅಂತಂದ್ರೆ, ಹೊಸತೊಂದು ಸೃಷ್ಟಿ ಆಯ್ತು ಅಲ್ಲಿ ಅಂತ. ಮಂತ್ರಗಳನ್ನು ಸೃಷ್ಟಿ ಮಾಡಿದರು, ಮಂತ್ರಗಳನ್ನು ಕಂಡವರು ಅವರು. ಇಂತಹ ಋಷಿಗಳು ಎಷ್ಟೋ ಜನ ಇದ್ದಾರೆ ಜಗತ್ತಿನಲ್ಲಿ. ಇಲ್ಲೂ ಒಬ್ರಿದ್ದಾರಲ್ಲ, ನಮ್ಮ ಕಾಲಕ್ಕೊಬ್ರಿದ್ರು ಆಗಿದ್ರು ಅಂತ ನಾವು ಆಶ್ಚರ್ಯ ಪಡುವುದು, ಸಂತೋಷ ಪಡುವುದು ಇದಕ್ಕೆ. ಆದ್ರೆ ಒಂದು ಸಂಗತಿಯನ್ನು ಸ್ಪಷ್ಟಪಡಿಸ್ಬೇಕು ನಾವು ನಿಮಗೆ. ಯಾಕೆಂದ್ರೆ ಇಲ್ಲೊಂದು ಸಂಸ್ಥೆ ಇದೆ, ಆ ಸಂಸ್ಥೆ ನಡ್ಕೊಂಡು ಹೋಗ್ಬೇಕು ಚೆನ್ನಾಗಿ. ಅದು ಪರಿಶ್ರಮ ಪಡುತ್ತಿರುವ ಈ ಜೀವಗಳಿಂದ ಅಷ್ಟೇ ಅಲ್ಲ, ಇದರ ಜೊತೆಗಿರುವ ನೀವುಗಳು ಕೆಲಸ ಮಾಡ್ಬೇಕಿಲ್ಲಿ.
ನಿಮ್ಗೆ ಆದರ್ಶ ಅವರಾಗಬೇಕು ಅಂತ ನಾನು ಹೇಳುದು. ಅಂದ್ರೆ ನೀವು ಮಂತ್ರ ಹೇಳಬೇಕು ಅಂತಲ್ಲ, ಅವರಿಗೆ ಮಂತ್ರ ಹೇಳುವುದಕ್ಕಿಂತ ಮೊದಲು ಅವರು ಏನಾಗಿದ್ರು ಅಂತ ತಿಳ್ಕೊಳ್ಳಿ ನೀವು. ಮಂತ್ರ ಹೇಳುವುದಕ್ಕಿಂತ ಮೊದಲು ಅವರು ಸೇವಕರಾಗಿದ್ರು. ಯಾರ ಸೇವಕರಾಗಿದ್ರು ಅಂತ ಕೇಳಿದ್ರೆ ಗುರುವಿನ ಸೇವಕರಾಗಿದ್ರು. ಅವರಿಗೆ ಯಾರ್ಯಾರಲ್ಲಿ ಸೇರ್ಕೊಂಡು ಏನೇನು ಕಲಿಬೇಕು ಅಂತಿತ್ತು ಅಲ್ಲಿ ಹೋಗಿ ಅವರ ಜೊತೆಗಿದ್ದು ಅವರ ಸಂಪೂರ್ಣ ಸೇವೆಯನ್ನು ಮಾಡ್ತಿದ್ರು ಅವರು. ಅವರಿಗೆ ಅಡಿಗೆ ಮಾಡಾಕ್ತಿದ್ರಂತೆ, ರುಚಿ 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 ಅಡಿಗೆ ಮಾಡ್ತಿದ್ರಂತೆ ಅವರು. ಹಾಗೆ ಅಡಿಗೆ ಮಾಡುವಾಗ ಪಾತ್ರೆ ತೊಳೆಯುವುದು, ಮತ್ತೊಂದು ಇನ್ನೊಂದು ಎಲ್ಲ ಕೆಲಸನೂ ಮಾಡ್ತಿದ್ರು ಅವರು. ಗುರು ಅಂದ್ರೆ ಹಾಗೆ ಇರುವುದು. ಈಗ ನೀವು ವಿಚಾರ ಮಾಡಿ, ನೀವು ಹಾಗಾದ್ರೆ ನೀವು ಮಾಡುವ ಕೆಲಸದ ಹಿಂದೆ ಒಂದು ಗುರು ಸೇವೆ ಉಂಟು ಅಂತ ಯಾಕೆ ತಿಳ್ಕೊಳ್ಬಾರ್ದು? ತಿಳ್ಕೊಳ್ಬೇಕು ಅಂತ ಹೇಳುದು ನಾನು. ಆ ಭಾವದಿಂದ ನೀವು ಕೆಲಸ ಮಾಡಿದ್ರೆ ಖಂಡಿತ ನಿಮಗೆ ಏಳಿಗೆ ಆಗ್ತದೆ ಅಂತ ಭರವಸೆ ಕೊಡ್ತೇನೆ ನಾನು. ಪತಂಜಲಿ ಡಾಕ್ಟ್ರು ಎಷ್ಟು ಸಂಬಳ ಕೊಡ್ತಾರೆ ಅನ್ನೋದ್ರ ಮೇಲೆ ದೇವರಾಣೆ ಕೆಲಸ ಮಾಡಬೇಡಿ. ಇಲ್ಲಿ ನಾನು ಗುರು ಸೇವೆ ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಸೇವೆ ಮಾಡಿ. ನಮ್ಮ ದಯ ಒಂದು ಆದರ್ಶ ನಮ್ಗೆ ಆ ಮಟ್ಟಿಗೆ. ಇದು ತಮಾಷೆ ಅಂಥದ್ದು ಅಲ್ಲ, ಇದು ನಾವು ಕಂಡದ್ದು. ಇದು ಒಂದು ಸೇವಾ ಮನೋಭಾವ ಇಲ್ಲದೆ ಇದ್ರೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಗುರುವಿಗೆ ಅತ್ಯಂತ ಪ್ರಿಯವಾದದ್ದು ಸೇವೆಯೇ. ನಿಮ್ಗದು ಬರುವುದಿಲ್ಲ, ನೀವು ಪೈಸೆ ಲೆಕ್ಕ ಹಾಕುವವರು, ನಿಮ್ಗ ಗುರು ಅನುಗ್ರಹ ಎಲ್ಲ ಇರುವುದು. ನಿಮ್ಮ ಭಾವನೆನೇ ಹಾಗಿರ್ಬೇಕು. ನನಗೆ ಅನ್ನ ಕೊಟ್ಟ ಜಾಗ ಇದು, ಗುರು ಕೊಟ್ಟ ಅನ್ನ, ನಾನು ಅವನ ಸೇವೆ ಮಾಡ್ತಾ ಇದ್ದೇನೆ. ಇಲ್ಲಿ ಬರುವ ಎಲ್ಲ ಯಾವ ನೀವು ಪೇಷಂಟ್ ಅಂತ ಹೇಳ್ಬೇಡಿ, ಜೀವಗಳಿಗೂ ಅಲ್ಲಿ ಗುರುವೇ ಇರುವುದು. ಅವನ ಸೇವೆ ಅವನೇ ಮಾಡ್ತಾನೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸ್ವಸಹಾಯ ಪದ್ಧತಿ. ಇದು ಗುರುವಿನ ಅವತಾರವೇ. ಸೇವೆ ಮಾಡುವ ಅವರು ಗುರುವೇ, ಔಷಧಿ ಕೊಡುವವನು ಅವನೇ, ಔಷಧಿಯೂ ಅವನೇ, ರೋಗ ಸೃಷ್ಟಿ ಮಾಡಿದವನು ಅವನೇ. ಅದರ ಜಗತ್ತಂದ್ರೆ ಹಾಗೊಂದು ಆಟ ಅಲ್ವೇ, ಅದಕ್ಕೆ ಜಗನ್ನಾಟಕ ಅಂತ ಕರೆದ್ರು. ಹಾಗಾಗಿ ಈ ನಾಟಕದಲ್ಲಿ ಪಾತ್ರ ಮಾಡುವ ನಿಮಗೆ ಗಮನದಲ್ಲಿ ಇರಬೇಕಾದ ವಿಷಯ ಇದು. ಸೇವೆ ಅಂತ ತಿಳ್ಕೊಂಡು ಮಾಡಿ, ವಂಚನೆ ಮಾಡಬೇಡಿ. ಗುರು ವಂಚನೆ ಮಾಡಿದ್ರೆ ಒಪ್ಪುವುದಿಲ್ಲ. ಯಾರ್ಯಾರು ವಂಚಕರಿದ್ದಾರೋ ಅವರಲ್ಲಿ ಗುರುವಿನ ಅನುಗ್ರಹ ಆಗೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಸಮಾಧಾನ ಇರಬೇಕು, ತೃಪ್ತಿ ಇರಬೇಕು. ಇನ್ನೊಬ್ಬರನ್ನ ತೃಪ್ತಿ ಮಾಡ್ತೇನೆ ಅಂತಲ್ಲ, ನನಗೆ ತೃಪ್ತಿ ಆಗದೆ ಇದ್ರೆ ಕೆಲಸ ಮಾಡುವವರಿಗೆ ಕೆಲಸ ಮಾಡಿ ಪ್ರಯೋಜನ ಇಲ್ಲ. ಗುರು ಅನುಗ್ರಹ ಆಗಬೇಕಾದ್ರೆ ಈ ಭಾವನೆಯನ್ನು ಬೆಳೆಸಿಕೊಳ್ಳಿ.
ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ದೀರಿ ಅನ್ನೋದು ವಿಷಯವೇ ಅಲ್ಲ, ನೆನ್ಪಿಟ್ಕೊಳ್ಳಿ. ನಿಮ್ಮಲ್ಲಿ ಈ ಭಾವನೆನೇ ಇಲ್ಲದೆ ಹೋದ್ರೆ ನೀವು ಮೇಲ್ವರ್ಗದಲ್ಲಿ ಹುಟ್ಟಿದ್ರು ದಂಡವೇ ಅಂತದ್ದು. ಇದನ್ನು ಗಮನಿಸುವುದೇ ಇಲ್ಲ. ನಾವು ಒಳ್ಳೆತನವನ್ನು ಗಮನಿಸಬೇಕಾದವರು. ಈ ದೇಶದ ಸ್ವರೂಪ, ಈ ದೇಶದ ಪದ್ಧತಿ ಆಗಿರುವುದು, ಪರಂಪರೆ ಇರುವುದು ಹಾಗೆ. ಆದ್ರಿಂದ ಅವರು ನಿಮ್ಗೆ ಆಶ್ಚರ್ಯ ಆಗ್ಬಹುದು, ಗೋಕರ್ಣದಲ್ಲಿ ಹುಟ್ಟಿ ಗೋಕರ್ಣದ ಘನ ವಿದ್ವಾಂಸರ ಮಧ್ಯೆ ಅವರು ತಾವು ಏನೂ ಅಲ್ಲ ಅಂತ ತೋರಿಸ್ಕೊಂಡಿದ್ದಾರೆ. ವಿಚಿತ್ರ ಅಂತಂದ್ರೆ ಇದು ನಿಮಗೆ ಆಶ್ಚರ್ಯ ಆಗಬಹುದಾದಂತ ಸಂಗತಿ. ಇದು ಒಂದ್ ಸೆಕೆಂಡ್ ಆಶ್ಚರ್ಯ ಆಗುವಂತ ಸಂಗತಿ. ಅವರು ಭಜನೆ ಮಾಡ್ತಿದ್ರಂತೆ, ಕುಣಿತಿದ್ರಂತೆ, ನರ್ತನ ಮಾಡ್ತಿದ್ರು, ಡ್ರಾಯಿಂಗ್ ಇತ್ತು ಅವ್ರ ಹತ್ರ, ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಿದ್ರಂತೆ. ಅವರು ಹೋದಲ್ಲೆಲ್ಲ ಬಹಳ ಕಡೆ ಹೋಗಿದ್ದಾರೆ, ಆಲ್ ಇಂಡಿಯಾ ತಿರುಗಿದ್ದಾರೆ, ಜಗತ್ತು ಪ್ರಸಿದ್ಧಿ ಉಂಟು ಅವರಿಗೆ, ವಿದೇಶಕ್ಕೂ ಹೋದವರೇ ಅವರು. ಆದ್ರೆ ಹೋದಲ್ಲಿ ಎಲ್ಲ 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 ಕರ್ಮಯೋಗಿಯಾಗಿ ಬದುಕಿದ್ದಾರೆ, ಕೆಲಸ ಮಾಡಿಯೇ ಬದುಕಿತ್ತು. ಆದ್ರಿಂದ ಕೆಲಸ ಮಾಡುವ ವಿಷಯದಲ್ಲಿ ವಂಚನೆ ಮಾಡ್ಕೊಳ್ಬೇಡಿ. ನಮಗೆ ಯಾವ ಪಾತ್ರ ಕೊಟ್ಟಿದ್ದಾರೆ ಆ ಪಾತ್ರ ಚಂದಾಗಿ ಮಾಡಬೇಕು. ಸಣ್ಣ ಪಾತ್ರ ಇರಲಿ, ದೊಡ್ಡ ಪಾತ್ರ ಇರಲಿ, ಗೊತ್ತಿಲ್ಲ, ಅದು ಮಣ್ಣು ಪಾತ್ರ ಇರಲಿ, ಮಾಡಬೇಕಾದದ್ದು ಅಂತ ನಮ್ಮ ಕರ್ತವ್ಯ. ಆವಾಗ ದೇವರ ಮೆಚ್ಚುವುದು ಅಂತ ಒಂದು ಮಾತಿದೆಯಲ್ಲ, ಈ ದೇವರ ಮೆಚ್ಚುವುದು ಅಂದ್ರೆ ಇದೆಯಾ. ಆದ್ರಿಂದಲೇ ಈ ಇಂತಹ ಆಚರಣೆಗಳನ್ನು ಮಾಡುವುದರ ಹಿಂದೆ ಇದ್ದದ್ದು ಒಂದು ಪುನರ್ಮನನ, ನಮ್ಮನ್ನು ನಾವು ಏನು ಅಂತ ನೆನಪಿಸಿಕೊಳ್ಳುವುದು ಅಷ್ಟೇನೆ. ಇದು ಹಬ್ಬ ನಮಗೆ. ಇಂತಹ ಆದರ್ಶ ವ್ಯಕ್ತಿತ್ವವನ್ನ ನಾವು ನೆನಪಿಸಿಕೊಂಡು ನಮ್ಮ ಬದುಕನ್ನು ನಾವು ರೂಪಿಸಬೇಕು. ಕಷ್ಟಪಟ್ಟು ಅವರೊಂದು ಕನಸು ಕಂಡಿದ್ರು. ನಿಮಗೆ ಇನ್ನೊಂದು ಗೊತ್ತಿಲ್ಲ ಇದ್ದವರಿಗೆ ಗೊತ್ತಾಗ್ಲಿ ಹೇಳಬೇಕಾದ ವಿಷಯ ಇದು. ನಿಮಗೆ ಆಶ್ಚರ್ಯ ಹುಟ್ಟಿಸುವಂತ ಕೆಲವು ಸಂಗತಿ ಹೇಳಬೇಕಾಯ್ತಲ್ಲ ಅವರ ಚರಿತ್ರೆ ಹೇಳಬೇಕಾದ್ರೆ. ದೇಶದ ರಾಷ್ಟ್ರಪತಿಗಳು ಬಾಬು ರಾಜೇಂದ್ರ ಪ್ರಸಾದ್ ಅವರು, ಇವರು ಅವರ ಅಲ್ಲಿ ಬಿಟ್ಟು ಬಂದಂತಹ ಮೂರ್ತಿ ಇದೆಯಲ್ಲ ಪಶುಪತಿ, ಅದನ್ನ ಅಲ್ಲಿಂದ ತಂದು ಇಲ್ಲಿ ಮುಟ್ಟಿಸೋಗಿದ್ದಾರೆ. ಯಾರು? ರಾಷ್ಟ್ರಪತಿಗಳು. ನಿಮಗೆ ಇಷ್ಟು ಹೇಳಿದ್ರೆ ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತ ಸುಮಾರು ಓ ಅಂತೀರಿ ನೋಡಿ. ಈಗ ಇಡೀ ದೇಶದ ಒಬ್ಬ ಯಜಮಾನ ಅವರನ್ನು ತನ್ನ ಗುರು ಅಂತ ಹೇಳ್ತಾನೆ ಅಂತ ಆದ್ರೆ ಅವರ ವ್ಯಕ್ತಿತ್ವ ಎಷ್ಟು ದೊಡ್ಡದಿರಬೇಕು, ಎಷ್ಟು ಮೇರು ವ್ಯಕ್ತಿತ್ವ ಇರಬೇಕು. ಅನೇಕ ಸಂಗತಿಗಳನ್ನು ಹೇಳಬಹುದು ಅವ್ರ ಬಗ್ಗೆ. ನೀವು ಅವ್ರ ಪುಸ್ತಕ ಇದೆ, ಸಾಧ್ಯ ಇದ್ದವರು ಓದಿ ತಿಳ್ಕೊಳ್ಳಿ. ಅದರ ನಾವು ಕಂಡುಕೊಂಡದ್ದು ಇದರ ಹಿಂದೆ ನೀವು ಶ್ರೀಧರ ಸ್ವಾಮಿಗಳ ಹೆಸರು ಕೇಳಿದ್ರಿ, ಗುರುಗಳ ಹೆಸರು ಹೇಳುವಾಗ ಅದೆಲ್ಲ ಮೊದಲು ನೆನಪಾಗ್ತದೆ ನಮಗೆ. ಶ್ರೀಧರ ಸ್ವಾಮಿಗಳು ಮಹಾಬಲೇಶ್ವರನ ಪ್ರತಿಷ್ಠೆ ನಡೆಯುವ ಕಾಲಕ್ಕೆ, ಈಗಲ್ಲ, ಹಿಂದಿನ, ಅದಕ್ಕೂ ಹಿಂದಿನ ಸಂದರ್ಭದಲ್ಲಿ ಯಾರಿಗೂ ಗೊತ್ತಿಲ್ಲ ಶ್ರೀಧರ ಸ್ವಾಮಿಗಳು ಬಂದಿದ್ದಾರೆ ಅಂತಲೇ. ಅವರು ಹೋಗಿ ಪಾತ್ರ ತೊಳಿತಾ ಇದ್ರಂತೆ. ನಿಮಗೆ ಇದು ಆಶ್ಚರ್ಯ ಆದ ಸಂಗತಿ ಹೇಳ್ತಾ ಇದ್ದೇನೆ ನಾನು. ಎಂತಕ್ಕೆ ಅಂತ ಕೇಳಿದ್ರೆ ಸೇವೆ ಮಾಡಬೇಕು ಅಂತ. ಗುರು ಇದ್ದದ್ದೇ ಹಾಗೆ ಅಂತ. ಇಷ್ಟು ಮಹಾತ್ಮ, ನೀವು ಮಂತ್ರ ಹೇಳಬೇಕು ಅಂತ ನಾ ಹೇಳಲಿಲ್ಲ, ಮತ್ತೆಂಥದೋ ಮಾಡಿ ಅಂತ ಹೇಳುವುದಿಲ್ಲ. ನಾವು ಮಾಡುವ ಕೆಲಸದಲ್ಲಿ ಒಂದು ಸೇವೆಯ ಮನೋಭಾವ. ದುಡ್ಡು ಎಲ್ಲವರಿಗೂ ಬೇಕಪ್ಪ, ಅದು ಎರಡು ಮಾತಿಲ್ಲ, ವ್ಯವಹಾರ ಸಂಸಾರ ಎಲ್ಲ ಇರ್ತದೆ. ಆದ್ರೆ ಭಾವನೆ ಇದೆಯಲ್ಲ, ಆ ಭಾವದಲ್ಲಿ ಮೋಸ ಮಾಡಬೇಡಿ, ವಂಚನೆ ಮಾಡಬೇಡಿ. ಅದು ಗುರುವಿಗೆ ಮಾಡಿದ ವಂಚನೆ ಆಗ್ತದೆ. ಆದ್ರಿಂದ ಯಾರು ಕೂಡ, ಈವನ್ ಪತಂಜಲಿಗೆ ಹೇಳುವುದು ಅದೇ ನಾನು, ನೀವು ಅಷ್ಟೇ ಎಲ್ಲಿಯವರೆಗೆ ಆ ಭಾವದಿಂದ ಕೆಲಸ ಮಾಡ್ತೀರೋ ಅವರ ಅನುಗ್ರಹ ಇರ್ತದೆ ಅಲ್ಲಿವರೆಗೆ. ಅವರ ಅನುಗ್ರಹ ಮಾಡುವಾಗ ತಮ್ಮ ಮಕ್ಕಳು ಮೊಮ್ಮಕ್ಕಳು ಇನ್ನೊಬ್ರು ಅಂತ ನೋಡುವುದಿಲ್ಲ, ಗುರುವಿಗೆ ಎಲ್ಲವರು ಒಂದೇನೆ. ಆದ್ರೆ ನಾವು ಆ ಪಾತ್ರ ಪಾತ್ರ ವಿವೇಚನೆಯಿಂದ ಸಿದ್ಧರಾಗದೇ ಇದ್ರೆ ಗುರುವಿನ ಅನುಗ್ರಹ ಆಗುದಿಲ್ಲ, ಸುಮ್ಮನೆ ಯಾವುದು ಸಿಕ್ಕುದಿಲ್ಲ. ಆದ್ರೆ ನಾವು ಕೊಡಬೇಕಾದ ಮೌಲ್ಯ ಇದು ಗುರುವಿಗೆ ಅಂತ. ಆದ್ರಿಂದ ಗುರುವಿನ ಅನುಗ್ರಹ ಪಡಿಬೇಕು ಅಂತಂದ್ರೆ ನೀವು ವಂಚನೆ ಮಾಡದೇನೆ, ವಂಚನೆ ಯಾವುದಕ್ಕೂ ಮಾಡದೇನೆ ಬದುಕುವುದನ್ನು ಕಲಿಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ತಾ, ಬಹಳ ಹೊತ್ತು ಮಾತಾಡಬೇಕಾದವ ನಾನು, ನಿಜವಾಗ್ಲೂ ಒಂದು ತಾಸು ನಿತ್ರ ಮಾತಾಡ್ತೇನೆ ನಾನು, ಆದ್ರೆ ನನಗೆ ಅರ್ಜೆಂಟ್ ಇರುವುದ್ರಿಂದ ಮುಂದೆ ಮಾತಾಡುವವರು ಕಡಿಮೆ ಮಾತಾಡ್ಲಿ ಅಂತ ಆಶಿಸ್ತಾ ನೀವು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ.